ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಈಗ ಸಮಯ 1:15 ಆಗಿದೆ. ಆದರೂ ಬೆಳಗಿನ ಜಾವ ಥರ ಇದೆ. ನಿನ್ನೆ ಸಂಜೆ ತುಂಬ ಚೆನ್ನಾಗಿ ಮಳೆ ಬಂದು, ಮುಂಗಾರು ಮಳೆ, ವರ್ಷದ ಮೊದಲ ಮಳೆ ತುಂಬ ಚೆನ್ನಾಗಿ ಗುಡುಗು ಸಿಡಿಲಿನ ಸಹಿತವಾಗಿ ಬಂತು. ಹಾಗೆ ಗಿಡಗಳೆಲ್ಲ ತುಂಬ ಖುಷಿಯಾಗಿದ್ದಾವೆ. ಹಾಗೆ ಈಗ ಬಿಸಿಲು ಮಾತ್ರ ಎಳೆ ಬಿಸಿಲು ಥರ ಬರ್ತಾ ಇದೆ. ಇವತ್ತು ಮೋಡ ಕವಿದ ವಾತಾವರಣ ಇದೆ ನೋಡಿ, ಬಿಸಿಲೇ ಇಲ್ಲ. ಹಾಗೆ ಗಿಡಗಳೆಲ್ಲ ಹಸಿರಾಗಿ ಕಾಣಿಸ್ತಾ ಇದ್ದಾವೆ. ನಾವೆಷ್ಟೇ ನೀರು ಹಾಕಿದರೂ ಕೂಡ ಅವಕ್ಕೆ ಮಳೆ ಬಂದ ಹಾಗೆ ಆಗೋದಿಲ್ಲ ಅಲ್ವಾ? ಹಾಗೆ ಮಳೆ ಬಂದಾಗ ತುಂಬ ಚೆನ್ನಾಗಿ ಭೂಮಿ ಕೂಡ ಮಳೆ ಬಂದ ಹಾಗೆ ಇಲ್ಲ ನೋಡಿ. ಈಗ ಭೂಮಿ ಎಲ್ಲ ಡ್ರೈ ಆಗಿದೆ, ಒಣಗಿದ ಹಾಗಾಗಿದೆ. ಅಷ್ಟು ಬಿಸಿಲು ಇತ್ತು ತುಂಬ. ಒಂದು ತಿಂಗಳಿಂದ ಸಿಕ್ಕಾಪಟ್ಟೆ ಇಲ್ಲಿ ಬಿಸಿಲು ಇದ್ದಿದ್ದರಿಂದ ಒಂದು ಮಳೆ ಸ್ವಲ್ಪ ಮಟ್ಟಿಗೆ ತಂಪನ್ನು ನೀಡಿದೆ. ಸ್ವಲ್ಪ ತಂಪು ಗಾಳಿ ಬರ್ತಾ ಇದೆ. ಸೆಕೆ ಸ್ವಲ್ಪ ಕಡಿಮೆ ಆಗಿತ್ತು ಇಷ್ಟೋ ತನಕ, ಈಗ ಸ್ವಲ್ಪ ಬಿಸಿ ಗಾಳಿ ಬರ್ತಾ ಇದೆ. ಇನ್ನು ನೋಡಿ ಹೂಗಳೆಲ್ಲ ಎಷ್ಟು ಚೆನ್ನಾಗಾಗಿದೆ. ಇಲ್ಲಿ ನೋಡಿ ಗುಲಾಬಿ ಏನು ಚೆನ್ನಾಗಾಗಿದೆ. ಬಿಸಿಲಿದ್ದರೆ ಗುಲಾಬಿ ತುಂಬ ಚೆನ್ನಾಗಾಗತ್ತೆ, ನೀರೊಂದು ಕೊಟ್ಟರೆ ಆಯಿತು. ನೋಡಿ ಬಿಸಿಲಿಗೆ ಈ ಥರ ನೆಲದಲ್ಲಿ ಹಾಕಿದ್ರಿಂದ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ನರ್ಸರಿ ಗಿಡ ನೋಡಿ, ಇದು ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡಿ ಗಿಡಗಳೆಲ್ಲ ಬಿಸಿಲಿಗೆ ಒಣಗಿದ ಹಾಗಾಗಿತ್ತು. ಈಗ ಈ ರೀತಿ ಮಳೆ ಬಂದ ಮೇಲೂ ಹಾಗೇ ಇದೆ ನೋಡಿ. ಇದು ನೋಡಿ ಸೀಮೆಗೊರಟೆ, ಇದು ಕೂಡ ದಿನ ನೀರು ಹಾಕೋದ್ರಿಂದ ಇದೆಲ್ಲ ಹೂ ಬಿಟ್ಟಿದೆ. ಇದು ಕೂಡ ಜಾಜಿ. ಈಗ ನೋಡಿ ಈ ಕಡೆ ನನ್ನ ದಾಸವಾಳ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಬೇಸಿಗೆ ಆಗಿದ್ದರಿಂದ ಹೂಗಳು ಬಿಡ್ತಾ ಇದೆ. ಇದು ನೋಡಿ, ಇದು ತೇಪ್ಲ ಕೂಡ ಹೂವನ್ನು ಬಿಡ್ತಾ ಇದೆ ನೋಡಿ. ಈ ರೀತಿಯಾಗಿ ಎಲ್ಲ ಮಣ್ಣೆಲ್ಲ ಒದ್ದೆ ಆಗಿದೆ. ಇಲ್ಲೊಂದು ಸ್ವಲ್ಪ ನೋಡಿ, ಇದು ಯಾವ ಹೂ ಅಂತ ಗೊತ್ತಿಲ್ಲ, ಯಾರಾದರೂ ಗೊತ್ತಿದ್ದರೆ ತಿಳಿಸಿ. ಇದು ಬೇಲಿ ಸಾಲುಗಳಲ್ಲೆಲ್ಲ ಇತ್ತಪ್ಪ, ಅದು ಶೋ ಗಿಡ, ಶೋ ಹೂ ಕಾಣಂಗಿತ್ತು. ನಾನು ಅದನ್ನು ಒಂದು ಅರೆ ಯಾವುದೋ ಮನೆಯಿಂದ ತಗೊಂಬಂದು ಮುರ್ಕೊಂಬಂದು ನೆಟ್ಟಿದ್ದು. ಇದು ಎಷ್ಟು ಚೆನ್ನಾಗಿ ಆಗಿದೆ. ಅದಿನ್ನೂ ಎಷ್ಟು ಸಮಯ ಆಯಿತು, ಆಗಲೇ ನಾನೊಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಇದ್ರ ಮೊಗ್ಗು ಇನ್ನೂ ಅದಿನ್ನೂ ಮೊಗ್ಗಾಗೆ ಇದಿನ್ನೂ ಅರಳಿಲ್ಲ ನೋಡಿ. ಇಲ್ಲೂ ಎಲ್ಲ ಗುಲಾಬಿ ಚೆನ್ನಾಗಾಗಿದೆ. ಇಲ್ಲಿ ನೋಡಿ ಇಲ್ಲೆಲ್ಲ ಆಗ್ತಾಯಿದೆ. ಇಲ್ಲೂ ದಾಸವಾಳ ಎಲ್ಲ ಮೊಗ್ಬಿಟ್ಟಿದೆ, ಇಲ್ಲೂ ಎಲ್ಲ ಆಗಿದೆ. ಈ ರೀತಿಯಾಗಿದೆ ನೋಡಿ. ಮಳೆ ಬಂದು ಹೋದ್ಮೇಲೆ ಚೆನ್ನಾಗಾಗಿದೆ ಗಿಡಗಳೆಲ್ಲ ನೋಡಿ.
ಈ ಗಿಡಗಳೆಲ್ಲ ಇನ್ನು ಸ್ವಲ್ಪ ಬಿಸಿಲು ಕಡಿಮೆ ಮಳೆ ಬಂದರೆ ತುಂಬ ಚೆನ್ನಾಗಿ ಬರ್ತವೆ ಇದೆಲ್ಲ. ನೋಡಿ, ಸೇವಂತಿಗೆ ಎಲ್ಲ ಹಾಗೆ ಇದೆ, ಈ ರೀತಿ ಇದೆ. ಮುಂಗಾರು ಮಳೆ, ವರ್ಷದ ಮೊದಲ ಮಳೆ ಬಂದು ಹೋದ ನಂತರ ಹೇಗಿದೆ ನನ್ನ ಗಾರ್ಡನ್ ಅಂತ ತೋರಿಸೋಣ ಅಂತ ಈ ವಿಡಿಯೋ ಮಾಡಿದೆ. ಇದು ನೋಡಿ, ಶಂಖಪುಷ್ಪನೂ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ. ಇದನ್ನು ನಾನು ಬಳ್ಳಿಯಿಂದ ಹೂವು ಅಂದರೆ ಗಿಡವಾಗಿ ಕನ್ವರ್ಟ್ ಮಾಡ್ತಾ ಇರೋದ್ರಿಂದ ಇಲ್ಲೇ ಹೂವು ಆಗ್ತಾಯಿದೆ ನೋಡಿ. ನಿಮಗೆ ತುಂಬ ಹಿಂದಿನ ವೀಡಿಯೋಗಳೆಲ್ಲ ನನ್ನ ವೀಡಿಯೋವನ್ನು ಡೈಲಿ ನೋಡ್ತಾ ಇದ್ದರೆ ಅದರಲ್ಲಿ ಗೊತ್ತಾಗುತ್ತೆ. ಅದನ್ನು ಬಳ್ಳಿ ಥರ ಮಾಡಿ ಇಲ್ಲಿ ಈ ರೀತಿಯಾಗಿ ಕಮಾನಲ್ಲಿ ಹಂಸಿದ್ದೆ, ಆದರೆ ಅದು ಚೆನ್ನಾಗಿ ಬರಲಿಲ್ಲ. ಆ ಕಾರಣದಿಂದ ನಾನು ಇದನ್ನು ಗಿಡವಾಗಿ ಈ ರೀತಿಯಾಗಿ ಬಂದಿರುತ್ತಲ್ಲ, ಇದನ್ನು ಈ ರೀತಿಯಾಗಿ ಮುರಿದ್ರೆ ಅದು ಗಿಡವಾಗಿ ಕನ್ವರ್ಟ್ ಆಗುತ್ತೆ, ಹೆಚ್ಚು ಎತ್ತರ ಹೋಗಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಇದೊಂಥರ ಕಲರ್ ಗೌರಿ ಹೂವು ನೋಡಿ ಎಷ್ಟು ಚೆನ್ನಾಗಿದೆ. ಬಾಸಮ್ ಅಂತ ಹೇಳ್ತಾರೆ, ಡಬ್ಬಲ್ ಕಲರಲ್ಲಿ. ಇದ್ರದ್ದು ಬೀಜ ಮಾಡ್ಕೊಳಕ್ಕಾಗಿರಲಿಲ್ಲ, ಈ ಗಿಡದ್ದು ಒಂಥರ ಒಣಗಿ ಹೋಗಿತ್ತು. ಈಗ ಮತ್ತೆ ಬರ್ತಾಯಿದೆ, ಖುಷಿ ಆಯ್ತು ಈ ಕಲರ್ ನೋಡಿ. ನೋಡಿ, ಇದೊಂದು ಹೂವು, ಇದ್ರದ್ದು ಹೆಸರೆಲ್ಲ ಗೊತ್ತಿಲ್ಲ, ತುಂಬ ದೊಡ್ಡ ಆಗುತ್ತೆ. ಇದೆಲ್ಲ ಹೂವು ಬಿಡ್ತಾ ಇದೆ ನೋಡಿ ಈಗ. ಇದು ಅದರಲ್ಲಿ ಶಂಖಪುಷ್ಪದಲ್ಲಿ ಬಿಳಿಯಾಗಿದೆ. ಇಲ್ಲೆಲ್ಲ ಬೀಜ ಹಾಕಿ ಗಿಡ ಹಾಕಿದೆಲ್ಲ ಆಗ್ತಾಯಿದೆ. ಇದು ಬಾಳೆನೂ ಕೂಡ ಚೆನ್ನಾಗಿ ಬರ್ತಾಯಿದೆ. ಆದರೆ ಎಲ್ಲ ಮನೆ ಬಾಳೆಲಿ ವಿಶೇಷತೆ ಎಂತ ಅಂತ ಹೇಳಿದ್ರೆ, ಈ ಮಣ್ಣು ಏನೂ ಫಲವತ್ತಾಗಿಲ್ಲ ಫ್ರೆಂಡ್. ಇಲ್ಲಿ ನೋಡಿ, ಇದು ಈ ಬಾವಿಲೆಲ್ಲ ಸಿಕ್ಕುತ್ತಲ್ಲ ಆ ರೀತಿ ಮಣ್ಣು. ಅಂಥ ಮಣ್ಣಲ್ಲೂ ಕೂಡ ನಾನು JCB ಹೊಂಡ ತೋಡಿಸಿ ನಂತರದಲ್ಲಿ ಎಕ್ಸ್ಟ್ರಾ ಬೇರೆ ಮಣ್ಣನ್ನು ತುಂಬಿ ಈ ಪಾಟ್ಗಳಲ್ಲಿ ನೆಟ್ಟ ಹಾಗೆ ನೆಟ್ಟಿದ್ದು. ನೋಡಿ, ಇಲ್ಲಿ ನಿಮಗೆ ಕಾಣಿಸುತ್ತೆ, ಇಲ್ಲಿ ಒಂದೇ ಒಂದು ಕಳೆ ಗಿಡಗಳು ಕೂಡ ಹುಟ್ಟಿಲ್ಲ. ಇಂಥ ಮಣ್ಣಲ್ಲಿ ಈ ಹಸಿರನ್ನು ಏಳಿಸೋದು ಅಷ್ಟು ಸುಲಭದ ವಿಷಯ ಅಂತೂ ಅಲ್ವೇ ಅಲ್ಲ. ಆದರೂ ಕೂಡ ಖುಷಿ ತಂದಿದ್ದೇನೆಂದರೆ ಬಾಳೆ ಎಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ನಾನೇನು ತುಂಬ ಗೊಬ್ಬರ ಏನು ಕೊಡಲಿಲ್ಲ, ಆದರೂ ನೀರು ಕೊಡ್ತಾಯಿದ್ದೀನಿ ಅಷ್ಟೇ. 2 ದಿನ 3 ದಿನಕ್ಕೊಮ್ಮೆ ನೀರು ಕೊಡ್ತೀನಿ. ಬಾಳೆ ಚೆನ್ನಾಗಿ ಬರ್ತಾಯಿದೆ, ಖುಷಿ ಆಯ್ತದೆ ನೋಡಿ. ಇಲ್ಲೂ ಎಲ್ಲ ಪುಟ್ಟ ಪುಟ್ಟ ಬಾಳೆ ಬರ್ತಾಯಿದೆ. ಇಲ್ಲೂ ಹಾಕಿದಂತಹ ಹಣೆಯ ಗಿಡಗಳೆಲ್ಲ ಏಳ್ತಾ ಇದ್ದಾವೆ. ಇಷ್ಟು ಶ್ರಮಪಟ್ಟು ಎಬ್ಬಿಸ್ತಾ ಇರುವಾಗ ಎಲ್ಲ ಗಿಡಗಳು ಚೆನ್ನಾಗಿ ಗಿಡ ನೆಟ್ಟು ಅದನ್ನು ಆರೈಕೆ ಮಾಡ್ತಿರುವಾಗ ಚೆನ್ನಾಗಿ ಬಂದರೆ ಖುಷಿಯಾಗತ್ತೆ. ಈಗ ತುಂಬ ಫಲವತ್ತಾದ ಮಣ್ಣಲ್ಲಿ ಕೃಷಿ ಮಾಡೋದು ಅಷ್ಟೊಂದು ಕಷ್ಟ ಅಲ್ಲ, ಆದರೂ ಅದರಲ್ಲೂ ಕೆಲವೊಂದು ಸವಾಲುಗಳಿರ್ತವೆ. ಆದರೆ ಇಂಥ ಬರಡು ಭೂಮಿಯಲ್ಲಿ ಮಾಡೋದು ಅಷ್ಟು ಈಸಿ ಅಂತೂ ಅಲ್ಲವೇ ಅಲ್ಲ. ಇಲ್ಲಿ ಸುತ್ತ ಕಾಡಿದ್ರೂ ಕೂಡ ಬಿಸಿಲು ತುಂಬಾ ಇದೆ.
ನಾವಿಲ್ಲಿ ಸ್ವಲ್ಪ ಬಂಡೆ ಥರ ಇದ್ದಿದ್ದು ಎಲ್ಲವನ್ನು ಲೆವೆಲ್ ಮಾಡಿದ್ರಿಂದ ಈ ರೀತಿ ಬಟ ಬಯಲು ಥರ ಆಗಿದೆ. ಇದನ್ನು ಇನ್ನು ಕೆಲವೇ ವರ್ಷದಲ್ಲಿ ಹಸಿರು ಮಾಡಬೇಕು ಅಂತ ನನ್ನ ಆಸೆ. ಅದನ್ನು ಕೂಡ ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ನಾನು ಯಾವ ರೀತಿ ಶ್ರಮ ಪಡ್ತೀನಿ. ಹಾಗೆ ಇನ್ನು ಮುಂದೆ ಹೇಗಾಗ್ಬೋದು ಅನ್ನೋ ಕುತೂಹಲ ನನಗೂ ಇದೆ. ನಂತರ ಸ್ವಲ್ಪ ಸ್ವಲ್ಪ ಎಲ್ಲ ದೊಡ್ಡ ಆದಾಗ, ವರ್ಷಗಳು ಕಳೆದ ಹಾಗೆ ಅವು ಪ್ರಕೃತಿಗೆ ನಾವು ಮಾಡದೇ ಹೋದರೂ ಕೂಡ, ನಾವು ಹೀಗೆ ಬಿಟ್ಟರೂ ಕೂಡ ಅದ್ರ ಪಾಡಿಗೆ ಅದು ಬೆಳೀತಾ ಹೋಗುತ್ತೆ. ಹಾಗೆ ನಮ್ಮ ಪರಿಶ್ರಮ ಕೊಟ್ಟರೆ ಇನ್ನೂ ತುಂಬಾ ಚೆನ್ನಾಗಾಗ್ತವೆ. ಇದು ನೋಡಿ ಬ್ಲೂಬೆರಿ, ಇದು 3 ಹಣ್ಣು ಬಿಟ್ಟಿತ್ತು. ನಂತರದಲ್ಲಿ ನಾನು ಇದನ್ನೆಲ್ಲ ಚಿಗುರನ್ನೆಲ್ಲ ಕಟ್ ಮಾಡಿದ್ರಿಂದ ಈ ರೀತಿ ಬುಷಿಯಾಗಿ ಬರ್ತಾಯಿದೆ. ಈ ತೊಂಡೆ ಬಳ್ಳಿ ಕೂಡ ಬಿಸಿಲಿಗೆ ತುಂಬಾ ಒಣಗಿ ಹೋಗಿತ್ತು. ಇನ್ನೇನಾದ್ರು ಚೆನ್ನಾಗಿ ಬರ್ಬೋದು ನೋಡೋಣ. ಅದರಲ್ಲಿ ಸುಮಾರು ಕಾಯಿ ಬಿಡ್ತಾದರೂ ಬಿಸಿಲು ಜಾಸ್ತಿ, ಎಷ್ಟೇ ನೀರು ಕೊಟ್ಟರೂ ಅದು ಏಳಿಗೆ ಆಗಿರಲಿಲ್ಲ. ಇನ್ನು ಮಳೆ ಬಂದ ನಂತರ ಇನ್ನೇನಾದ್ರು ಚೆನ್ನಾಗಾಗ್ಬೋದು, ಕಾಯಬೇಕು. ಇಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ನನ್ನ ಗಾರ್ಡನ್ ವೀಡಿಯೋನ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಹೀಗೆ ನೋಡಲಿಕ್ಕೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಪ್ರೋತ್ಸಾಹವನ್ನು ನೀಡಿ. ಧನ್ಯವಾದಗಳು.